ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ. ಮರಿ ಅಂದರೆಂಗ ಮರಿಯಲ್ಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಬದುಕಂದರೆಂಗ ಬದುಕಲ್ಲೋ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ.
ಪ್ರೀತಿಯ ಪರಿವಳ ಹರಿ ಒತ್ತೋ ಗೆಳೆಯ, ಮನಸ್ಸಿಗೆ ತಳ್ಳಮಲ್ಲ ಮಾಡಿ ಒತ್ತೋ ಗೆಳೆಯ. ಹರಿ ಅಂದಾರ ಮರಿಯಲ್ಲೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ. ಬದುಕಂದಾರ ಬದುಕಲ್ಲೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ.
ಹಾ ಪ್ರೀತಿಯ ಪರಿವಳ್ಳ ಹರಿ ಹೊತ್ತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತೋ ಗೆಳೆಯ.
ಇತ್ತು ಬರಪ್ಪ.
ಮರಿ ಎಂದರೆಂಗ ಮರಿಯಲ್ಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಬದುಕಂದರೆಂಗ ಬದುಕಲ್ಲೋ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ.
ಪ್ರೀತಿಯ ಪರಿವಳ ಹರಿ ಒತ್ತೋ ಗೆಳೆಯ, ಮನಸ್ಸಿಗೆ ತಳ್ಳಮಲ್ಲ ಮಾಡಿ ಒತ್ತೋ ಗೆಳೆಯ. ಮರಿ ಅಂದಾರ ಮರಿಯಲ್ಲೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ. ಬದುಕಂದಾರ ಬದುಕಲ್ಲೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ.
ಕುಂತ್ರು ನಿಂತರಿವರ ನೆನಪಾಗತೈತಿ, ಎಲ್ಲಿ ನೋಡಿದ
ಕುಂತ್ರೆ ನಿಂತ್ರ ಬಾರಿ ಅವನ ರೂಪ ಕಾಣತೈತಿ, ಎಲ್ಲಿ ನೋಡಿದರ ಅವನ ರೂಪ ಕಾಣತೈತಿ.
ಹೊಟ್ಟಿ ಹಸಿದುಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದ್ಯ ಬೀಳ್ಸತೈತೆ.
ಹೊಟ್ಟಿ ಹಸಿದಾರ ನಂದು ನಿಧಿ ಬರತೈತಿ, ನಿಧಿ ಹತ್ತಿದಾರ ಅವನ ರೂಪ ಕಾಣತೈತಿ.
ಮರತೀರ ನನ್ನ ಮರತೀರ ಬೇಕೆನ್ನೋ ಗೆಳೆಯ, ಮರತಾನೇನೋ ಗೆಳೆಯ, ಮರತಾನೇನೋ ಗೆಳೆಯ. ಇವರು ಮರಳಿ ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ.
ಪ್ರೀತಿಯ ಪರಿವಳ ಹರಿ ಒತ್ತೋ ಗೆಳೆಯ, ಮನಸ್ಸಿಗೆ ತಳಮಲ್ಲ ಮಾಡಿ ಒತ್ತೋ ಗೆಳೆಯ. ಮರಿ ಅಂದಾರ ಮರಿಯಲ್ಲೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ. ಬದುಕಂದಾರ ಬದುಕಲ್ಲೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ.
ದಿನಕ್ಕೊಂದು ಸಾರಿ ನನ್ಗ ಭೇಟಿ ಆಗತ್ತಿದ್ದ, ಭೇಟಿ ಆದಾಗೊಮ್ಮೆ ಸವಿ ಬೆಲ್ಲ ಕೊಡತಿದ್ದ.
ದಿನಕ್ಕೊಂದ ಸಲ ನನಗ ಭೇಟಿಯಾಗತೈತಿ, ಗಿಚ್ಚು ಮುದ್ದು ಮಾತ ನನಗ ಮಾತನಾಡತೈತಿ.
ದಿನಕ್ಕೊಂದು ಸಾರಿ ನನಗ ಭೇಟಿ ಆಗತ್ತಿದ್ದ, ಭೇಟಿ ಆದಾಗೊಮ್ಮೆ ಸವಿ ಬೆಲ್ಲ ಕೊಡತಿದ್ದ.
ದಿನಕ್ಕೊಂದ ಸಲ ನನಗ ಭೇಟಿಯಾಗತೈತಿ, ಮುದ್ದು ಮುದ್ದು ಮಾತ ನನಗ ಮಾತನಾಡತೈತಿ.
ನನ್ನ ಮರತೀರ ನನ್ನ ಮರತೀರ ಬೇಕೆನ್ನೋ ಗೆಳೆಯ, ಮರತಾನೇನೋ ಗೆಳೆಯ, ಮರತಾನೇನೋ ಗೆಳೆಯ. ಇವರು ಮರಳಿ ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ.
ಆ ಪ್ರೀತಿಯ ಅರಿವಲ್ಲ ಅರಿವತ್ತು ಗೆಳಿ, ಮನಸ್ಸಿಗೆ ತಳ್ಳಮಳ್ಳ ಮಾಡಿ ಒತ್ತು ಗೆಳೆಯ. ಮರಿ ಅಂದಾರ ಮರಿಯಲು ಗೆಳೆಯ, ಮರಿಯಲ್ಲಂಗೋ ಗೆಳೆಯ, ಮರಿಯಲ್ಲಂಗೋ ಗೆಳೆಯ. ಬದುಕಂದಾರ ಬದುಕಲ್ಲು ಗೆಳೆಯ, ಬದುಕಲ್ಲಂಗೋ ಗೆಳೆಯ, ಬದುಕಲ್ಲಂಗೋ ಗೆಳೆಯ.
ಹಾ, ಏನು ಪ್ರಿಯಾ? ಪ್ರಿಯಾ ಹೋಗು, ಕೈ ಇಡ್ಬ್ಯಾಡ್ರಿ. ಹಾ, ಏನು ಪ್ರಿಯಾ? ಪ್ರಿಯಾ ಹೋಗುದು ದೂರ ದೇಶ.
ಹಾ.
ಪ್ರಿಯಾ ಹೊಳ್ಳಿ ಬರುದು ಬಹಳ ದಿವಸ.
ಹಾ.
ಪ್ರಿಯಾ ನನ್ನ ಸಂಕಟ ಇಟ್ಟಿರಿ.
ಹಾ.
ಪ್ರಿಯಾ ನಿಮ್ಮ ಸಂಕಟ ಕರ್ಕೊಂಡು ನೀವಾದ್ರೂ ವ್ಯಾಪಾರಕ್ಕೆ ಹೋಗ್ಬೇಕಾಗೈತಿ ನೋಡ್ರಿ.
ಹೇಳಿ ಗಂಗಾ, ನೀ ಹೇಳಿ ಗಂಗಾ, ನಾನು ಸಂಗಡ ಆಳು ಕರ್ಕೊಂಡು ಹೋಗುತ್ತೇನೆ ನೋಡು.
ಹಾ ಹಾ ಪ್ರಿಯಾ ಮತ್ತಾರ ಹೇಳ್ತೀನಿ ಕೇಳುವಂತ್ರಾಗ್ರಿ.
ಗಂಗಾ ಚಂದ ಹೇಳುವಂತೆ ಕ್ಯಾಗು.
ಕೈಗೆ ಚುಚ್ಚಿರಿ ಅಂದ್ರೆ ಏನ್ ಮಾಡ್ತೀರಿ? ಹಾ ನೋಡು ಪ್ರಿಯಾ.
ಹಾ.
ಪ್ರಿಯಾ ಮತ್ತಾರ ಹೇಳ್ತೀನಿ ಕೇಳಂತ್ರಾಗ್ರಿ.
ಗಂಗಾ ಚಂದ ಹೇಳು.
ಇಂದ ಒಂದ ದಿನ ಪ್ರಿಯ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಹೋಗಿ ಹೊಳ್ಳಿ ಬೀಳತಿದಿ ನೀನು ಗ್ವಾಡಿಗೆ ಗ್ವಾಡಿಗೆ ಗ್ವಾಡಿಗೆ.
ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಎಂದ ಒಂದ ದಿನ ಮಲಗಲಿಲ್ಲ ಜೋಡಿಲೆ.
ಪ್ರಿಯ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಹೋಗಿ ಹೊಳ್ಳಿ ಬೀಳತಿದಿ ನೀನು ಗ್ವಾಡಿಗೆ.
ಹೌದು ಹೌದು.
ಆ ಒಂದ ದಿನ ಮಲಗಲಿಲ್ಲ ಜೋಡಿಗೆ, ಎಂದ ಒಂದ ದಿನ ಮಲಗಲಿಲ್ಲ ಜೋಡಿಗೆ, ಹೋಗಿ ಬೀಳತಾನ ಯವ್ವ ಯವ್ವ ಗ್ವಾಡಿಗೆ.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರೋ ನಾನ, ಭಕ್ತರ ಬಂದೈತನ್ನ ತೀರಿ ದೂರಿಂದ ನೀವಾ.
ಒತ್ತಡದಿಂದ ಪತ್ತರ ಬಂದ
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರೋ ನಾನ, ಭಕ್ತರ ಬಂದೈತನ್ನ ತೀರಿ ದೂರಿಂದ ನೀವಾ.
ಒತ್ತಡದಿಂದ ಪತ್ತರ ಬಂದ
ಪತ್ತರ ಬಂದ ತನ್ನ ತೀರಿದೋರಿಂದ ನೀವು ಪ್ರಿಯ ಒಂದ ದಿನ ಮಲಗಲಿಲ್ಲ ಜೋಡಿಗೆ, ಹೋಗಿ ಹೊಳ್ಳಿ ಬೀಳತೀರಿ ನೀವು ಗ್ವಾಡಿಗೆ.
ಒಂದ ದಿನ ಮಲಗಲಿಲ್ಲ ಜೋಡಿಗೆ, ಎಂದ ಒಂದ ದಿನ ಮಲಗಲಿಲ್ಲ.
ಹಾ ನೋಡು ಪ್ರಿಯಾ, ಪ್ರಿಯಾ ಹೋಗಿ ಬರ್ತಿರ್ಲ?
ಹಾ ಗಂಗಾ ಹೋಗಿ ಬರ್ತಾರೆ ನೋಡತ್ತಾಗು.
ಪ್ರಿಯಾ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ಗಂಗಾ ಹೋಗುವಂತಕ್ಕಾಗು.
ಎಲ್ಲಾರು ನಿದ್ದೆ ಬೀಳಿಸಿದಾಳ, ಹೋಗಿ ಬಾ.
ನೀನು ಬಾ ಸಂಕಟ ಹೋಗಪ್ಪ, ಬಾ ಸಂಕಟ ಮಜೋ ಪರಾಣಿ.
ಹೌದು, ಮತ್ತೆ ನಟ್ ಹಿಡಿತಿದ್ದ ಅವ ಬಂದ.
ನಿನ್ನಂತ ಹೇಳಕ್ ಬರ್ಲಿಲ್ಲ ಆಗ. ಏನಪ್ಪ ಹಿರಿಯ,
ಯಾಕೋ ಇರಪ್ಪನ ಏನಾತು?
ಮತ್ತೆ ಹಿರಿಯ ಆರಾಮೈತಲ್ಲ?
ಯಪ್ಪ ಎಲ್ಲ ಆರಾಮದು, ನೀವು ಆರಾಮದಿರಿಪ್ಪ?
ಏ ನಾವು ಆರಾಮದ್ರಲ್ಲ.
ಏನಪ್ಪ ಭಾಳ ದಿವ್ಸ ಬಂದ್ರಪ್ಪ ನನ್ನ ಕಡೆ.
ಅದು ನಿಮ್ಮ ಕಡೆ ಕೆಲಸ ಇದ್ದಾಗ ಬರ್ಬೇಕಲ್ಲೋಪ.
ಏನಪ್ಪ ಅಂತ ಇದೇನು ಹುಡುಗ
ನನಗೊಂದು ಆಳ್ ಬೇಕಾಗಿತ್ತಪ್ಪ.
ಆಳ ಮತ್ತಿದ ಇಟ್ಟೋ ಮಟ್ಟ ಕರ್ಕೊಂಡು ಅಡ್ಡಾಡಕ್ ಹಿಡಿದ್ಲಪ್ಪ.
ಯಾವ್ದು ಮನ್ಯಾಗಿರ್ತದ.
ಮನ್ಯಾಗಿಲ್ಲ ಮತ್ತೆ ಇನ್ಯಾನ್ ಬೇಕಾಗೈತಿ, ನಿನ್ ಹಿಂಬಾಲಿ ಕರ್ಕೊಂಡು ಹೋಗ್ಬೇಕ.
ಒಂದು ನನ್ನ ರೊಟ್ಟಿ ಹೊತ್ತೊಂದು ಹೋಗ್ಬೇಕಲ್ಲ. ಹಾ
ಮಾನ್ಯ ಒಬ್ಬ ಇರ್ತಾನೆ ಇಟ್ಟಪ್ಪ ಒಟ್ಟ.
ಹಾ
ಅವನ ಕೇಳ್ತಾನ
ಏ ಕೇಳೋಪ್ಪ ಹಂಗಾರ.
ಕೇಳ್ತಾನ ಇರ್ತನಂದ ಕರ್ಕೊಂಡ್ ಬರ್ತನಪ್ಪ.
ಹಾ ಹಾ
ಮತ್ತಿಲ್ಲ ಅಂದ್ರ ಮತ್ತೆ ಯಾವ್ದಾರ ಒಂದ್ ನೋಡು ನೋಡ್ರಿ ರಗಡದಾವ.
ಏ ನಿಮ್ಮ ಉದ್ಯೋಗ ಅದ ಹೋಗ್ರಿಪ್ಪ, ಕರ್ಕೊಂಬರೋರ್ರಿ.
ನಾ ದಿವಸ ಉದ್ಯೋಗ ಅದ ಮಾಡ್ತಾನ. ಏ ಬ್ಯಾಗಾರಿಲೇ ಅವ ಅಂತ ಹಾದ ಯಾವಲ್ಲ ಬೇಬರ್ಸ. ಏ ಬ್ಯಾಗಾರಿ, ಏ ಏನಾಗಿದೆ ಬಾರ್ಲೆ ಬೇಬರ್ಸ
ಸಾಯ್ತಿಯೇನು
ಇರ್ತೀಯೇನೋ?
ಸಾಯ್ತಿಯೇನೋ?
ಚಲೋ ತಾಯಿಪ್ಪ, ಚಲೋ ಆಯ್ತಪ್ಪ. ಅದ ಇರ್ತೇನಂತ ಕೇಳಿದ್ರೆ ಸಾಯ್ತೇನಂತ ನನಗೆ ಬಂದಾನ. ಏನೋ ಇಬ್ರು ಇಳಾಕ್ ಬಂದಾನ, ಎಲ್ಲಾರು ಸಾಯಕ್ ಬಂದ ಬಾರಣ ಹುಚ್ಚಿ ಬಾಯ್ಲೆ. ಏ ಮ್ಯಾಲೆ ಬರ್ತೀನಿ. ಏನು ಏನು ಅಲ್ಲೋ ಏನು ಮೂರು ಕುಂಬಿ ಅಲ್ಲೊಂದು ಐತಿಲ್ಲ ಕೇಳೋದ ಮತ್ತೇನು ಹಂಗ ಮ್ಯಾಲೆ ಬರ್ತಿಲ್ಲ ಏನ ನಂದೇನು ಕಿಮ್ಮತ್ತದು ಐತ್ರಿ ನನಗೇನದ ನೋಡಪ್ಪ. ಮಾನ್ಯ ಇರ್ತಾನೆ ಅಂದಿದ್ದು ತಮ್ಮ.
ಯಾವಾಗಪ್ಪ?
ಈಗ ಇಂಥ ಮಂದಿ ಕೂಡ ಕ್ವಾಣ ಏನಂತಾರ ಹಂಗಾತ್ ನೋಡು, ಕ್ವಾಟ ಕುರಿ ಕೊಡ್ತು ಗುದ್ದಾದ ಮಾನ್ಯ ಇರ್ತಾನೆ ಅಂದಿದ್ದಿಲ್ಲ ಅಲ್ಲಿ ಕಮಾಂಡ್ ಎಲ್ಲ ಸರಿಯಾಗ.
ಓ ಅವಾಗ ಆಗ ಮರಕ್ಕೆ ಬರ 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 ಸಾಕಾಗಿತ್ತು ನಮಗ, ಅದಕ್ಕಾಗಿ ಇರ್ತಾನ ನೀನ.
ಹಾ ಹಾ
ಏನು ಇರಂಗಿಲ್ಲಪ್ಪ ನಾವು.
ಈಗ ಅಂಜಿ ಹೋಗೋದೇ ಬಿಟ್ಟಾಕ ಅಂತ ಅವನ ಸಾಲಿಗೆ ನೀನು
ಇಲ್ಲ ಇಲ್ಲ, ಈಗ ಇರಂಗಿಲ್ಲ. ಈಗ ನಮ್ಗ ಕುರಿ ಪರಿ ಮೇಲ್ಕೊಂಡ್ರು ನಾವು, ಇವರು ಸುಳ್ಳು ಮಾಡಿದ್ವು.
ಕುರಿ ಪರಿ ಮೇಸೋದು, ಹಾಲು ಕುಡಿದು
ಹಾ, ಕಾಮ ಹಾಲು ಕುಡಿದ್ವು. ಹಾ ನೋಡ್ಲ ನಮ್ಮ ಬೌಡಿ ಹಂಗೈತೆ.
ಹೌದಾಯ್ತಲ್ವ?
ಗೋಕಾಯಿ ಹಾಕೋಣ ಕ್ವಾನ್ ಆಗಿದಿ.
ಹಾ ಹಾ
ಇರ್ಲಿ ನೋಡಪ್ಪ ತಮ್ಮ, ನೆಳ್ಳಾಗಿಂದ ಐತಿ ಹುಡುಗ.
ಹಾ ಹಾ ಹಾ
ಅವನು ಇದ್ದು ಮಣ್ತನದ ಅವ ಸಾವುಕಾರ ಇರಪ್ಪ ಅಂದ್ರ ತಮ್ಮ ನನಗೂ ಗೌರವ ಸಿಗ್ತೈತೆ, ನಿನಗೂ ಗೌರವ ಸಿಗ್ತೈತೆ.
ಹಾ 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 ಹಾ
ಇನ್ನು ಅಡ್ಡಾಡಿ ಕೇಳಾಕ ನನಗೂ ಕೆಲಸ ಕೆಡೋ ಕಾಣ್ತೈತೆ.
ಹಾ ಹಾ.
ತಮ್ಮ ಇರ್ತಾರ ಅಂದ್ ಬಿಡು, ಕರ್ಕೊಂಡು ಹೋಗ್ತಾನ.
ಕೆಲಸ ಏನ ನೆಲನೈತಿ ಬಿಸಿಲನೈತ?
ನಾವು ಇದನ್ನ ಕೇಳಿದ್ವಿ ಮಾರ, ಆಗ ಕೇಳ್ಬೇಕು.
ಹಾ
ಚಾತ್ ಪಾತ್ ಹ್ಯಾಂಗ ಬೇಕು ಹಂಗ ಬಡ್ದಾನ ಮಾರಿ ಹರಿ ಹೊತ್ತಿಟ್ಟು ಹುಗ್ಗಿ ಐತೆ ಎಲ್ಲ ಫುಲ್ ನೆಳ್ಳಾಗಿಂದ.
ಹಾ ಹಾ. ಊಟದ ದಿವಸ ಐತ್ಲ?
ಊಟದ ಅಗ್ದಿ ಬೇಕಾದಂಗೆ ಬೇಕಾದಂಗೆ ಈಟಿಗೆ ಈಟಿಗೆ ಏಕಾಗೋ ಹೊಡಿ.
ಹಾ ಬೇಡ, ಊಟದ ಮಾತ್ರ ಫುಲ್ ವ್ಯವಸ್ಥೆ ಬೇಕು ನಮಗ.
ಹಾ ಅದನ್ನ ಹೇಳಿ ಬಾ.
ಹಾ ಹಂಗಾರ ಇವ್ರಲ್ಲ
ಅಲ್ಲೇ ಹುಗ್ಗಿ ತಿಳಿಲ್ಲ ನಮ್ಮ ಇವ್ದ ಪಂಡ್ಯಾಪ ಪುಂಡಿಕ. ಆಯ್ತು. ಏ ಈರಪ್ಪನ, ನೀ ಹೇಳಂಗ ಆಳ್ ಬಂದ್ರು ಆಡ್ತಾನೆ ಮತ್ತೆ ಈ ಸಲ.
ಹಾ ತಗೊಂಡು ಹಿಡ್ಕೊಂಬಂದಿಲ್ಲ.
ಹಾ ನೋಡ್ಲ, ಅವ್ನ ಅಲ್ಲಿ ಹೋಳಿ ಕಾಮ ಆಗ್ಯಾನ ಹುಡುಗ.
ಹಾ ಹಾ ಇವ ಅಣ್ಣ ಏನು ಯಾವ ನೀನೇ ಏನು?
ಇವ ನೋಡಂಗಾರ.
ಸತ್ರ ಹೊಲಮನೆ ಮರ್ಕೊಂಡು ಏನಪ್ಪ?
ಏ ಹಿರಿಯ,
ಯಾಕಪ್ಪ
ಇವನು ಎಲ್ಲಿ ಹಿಡ್ಕೊಂಬಂದಿ ಇವನ?
ಏನಾತ?
ಇರಾವ್ ನೀನೇನು ಕೇಳ್ರ ಸತ್ರ ಹೊಲ ಮನೆ ಬರ್ತೀರಿ ಕೇಳ್ತಾನ.
ಅಲ್ಲ ಮರ, ನೀನು ಸಾವುಕಾರ ಎಟ್ಟಾದ್ರೆ ನಿಂದು ಮ್ಯಾಲೆಲ್ಲ ನಿಂದು ದಿಮಾಕ.
ಮತ್ ಯಾರು ಹೆಂಗ್ ಮಾತಾಡ್ಬೇಕಪ್ಪ ನಾ?
ಏನೋ ಮರ, ಯಾರು ಅವ್ರು ಕಳೆದ್ರಿ ನೀವು ಇಬ್ರು ಕೂಡಿಕಿಸಿಂದ ನನ್ನಂತ ಹುಡುಗನ್ ನನ್ನ ಮತ್ ನೋಡಕ್ ಒಬ್ಬ ಮತ್ತೆ ಏ ಹಿರಿಯ ಬಾಯಿಲೆ ಅಂತ ಆಳ್ ತಂದು ಕೊಟ್ಟು ಚಲೋ ಆಳ್ ತಂದು ಕೊಟ್ಟೈತಿಲ್ಲ.
ಏ ನಿಂದ್ಯಾಕ ನೀನಪ್ಪ ಊರಾಗ ನೀ ಇಲ್ಲ. ಹಾ ಮತ್ತೇನು ಇರ್ತೀನಿ ಕೇಳಿ ಸತ್ರ ಹೋಗಿ ಹೊಲ ಮನೆ ಬರ್ಕೊಡ್ಬೇಕಂತ ಅವಾಗ
ಕೇಳುವಲ್ಲಿ ಪದ್ಧ ಸರಿ ಕೇಳಿದ್ರೆ ಅವ್ನು ಹೇಳ್ತೈತಿ ನಿನಗ.
ಯಾರು ಹೆಂಗೆ ಕೇಳ್ಬೇಕಪ್ಪ ಏನ?
ಇರ್ತೇನ ಅಂದ್ಬಿಟ್ಟೆ ಸಾತ್ ಹೊಲ ಮನೆ ಬರ್ಕೊಡ್ತೇನ ಅದ ಹೇಳಕ್ ನಕ್ಕಿ ಬರ್ತೈತಿಲ್ಲ.
ಹಾ ಹಾ
ಏನೋ ಬ್ಯಾಗ್ರಿ ಚಾಕ್ರಿ ರಾಮ್ ನೀನೇ ಏನಂತ ಕೇಳ್ಬೇಕು ನೋಡ.
ಇವನ ಹೆಸರು ಏನಪ್ಪ?
ಈತನ ಹೆಸರು ಬ್ಯಾಗಾರ ತಣ್ಣಿಲ್ಲ ಇದನ್ನ.
ಹಾ ಹಿಂಗ ನಮಗೆ ಹೇಳ್ಬೇಕಲ್ಲ ನೀ.
ಮತ್ ನೀ ಕೇಳ್ಬೇಕಲ್ಲ, ಕೇಳ.
ಏನೋ ಬ್ಯಾಗಾರಿ ಚಾಕ್ರಿ ಅವ್ನು ನೀನೇನ?
ಏ ಇರಾವ್ರ ನವರ್ಲ್ಲ ಇಟ್ಟುವಾರ ನೀವಲ್ರ?
ಹೌದು ನೋಡಿ ಬ್ಯಾಗಾರಿ.
ಏ ಇರಾವ್ರ ನವರೇ.
ಏನೋ ಬ್ಯಾಗಾರಿ ಒಂದು ವರ್ಷಕ್ಕರೆ ಅಂತ ಗೊತ್ತಿ.
ಹಾ ಈರಪ್ಪನ ವರ್ಷಕ್ಕೆ 12 ತಿಂಗಳು ತೋತ್ ನೋಡಪ್ಪ.
ಹಾ ಏನೋ ಬ್ಯಾಗಾರಿ ಒಂದ್ ತಿಂಗಳಿಗೆ ಬಂದೆ ಅಂತ ಗೊತ್ತಿ.
ಹಾ ಈರಪ್ಪನ ತಿಂಗಳ ಸುದ್ದಿ ಕೇಳಿದೆ ಬಾಯಿ ಕಡೆ.
ಹಾ ಹಾ
ಈರಪ್ಪನ ತಿಂಗಳಿಗೆ 31 ದಿವಸ ತೋತ್ ನೋಡಪ್ಪ.
ಹಾ ಏನೋ ಬ್ಯಾಗಾರಿ ಒಂದ್ ದಿವಸ ಬಂದೆ ಅಂತ ಗೊತ್ತಿ.
ಹಾ ಈರಪ್ಪನ ಬಾ ಈಚೆ ಕಡೆ ಹೇಳ್ತಾನ.
ಹಾ
ಈರಪ್ಪನ ಒಂದ್ ದಿವಸಕ್ಕೆ 12 ತಾಸು ತಗೋತ ನೋಡಪ್ಪ.
ಹಾ ಏನೋ ಬ್ಯಾಗಾರಿ ಒಂದು ತಾಯಿಸಿ ಬಂದೆ ಅಂತ ಗೊತ್ತಿ.
ಹಾ ಅಯ್ಯೋ ಈರಪ್ಪನ ಒಂದ್ ತಾಸಿಗೆ 3 ಗಳಿಗೆ ತಗೋತ, 3 ಗಳಿಗೆ.
ಹಾ ಏನೋ ಬ್ಯಾಗಾರಿ ಒಂದು ಗಳಿಕೆ ಅಂತ ಗೊತ್ತಿ.
ಹಾ ಗಳಿಗೆ ಈರಪ್ಪನ ಬಾಯಿ ಕಡೆ ಹೇಳ್ತಾನ ಗಳಿಗೆ ಸುದ್ದಿ.
ಹಾ
ಈರಪ್ಪನ ಗಳಿಗೆ ಗಳಿಗಡಬ ಮೊಣಕಾಲ್ ಗಡಬ ಹರಿಗಡಬ ಇದೆಲ್ಲ ಸಾಹಿತ್ಯ ತೋತ್ ಈರಪ್ಪನ.
ಹಾ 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 ಏನೋ ಬ್ಯಾಗಾರಿ ನೀ ಮೊದಲು ಕುಳ್ಬೇಕಂತಿ ದರ್ದು ಸಾಮಾನ್ಯ ಅದೇ ಊಟ ಇರೋದು, ನಾವ್ಯಾರ ಹೋಗೋಣ ಅಂತ ನಾವು.
ಹಾ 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 ಏ ಹೋಗಿ ನಡಿ ಈರಪ್ಪನ.
ಏನೋ ಬ್ಯಾಗಾರಿ,
ಹಾ
ಏನೋ ಬ್ಯಾಗಾರಿ, ನೇರಿ ಅಂತ ಹುಚ್ಚರಿ
ಹಾ ಏನಾಗ್ತೀರಪ್ಪನ?
ದತ್ತು ಸಮ ಅದೇ ಹುಟ್ಟಿರೋದು.
ಹಾ ಹಾ ಏ ಹೋಗ್ರಿ ಈರಪ್ಪನ.
ನಾವ್ಯಾರ ಹೋಗೋಣ ಅಂತ ನಾವು. ಏನೋ ಬ್ಯಾಗಾರಿ,
ಹಾ
ಗಟ್ಟದಲ್ಲಿ ಅಕ್ಕಿ ಚಲ ಖರೀದಿ ಮಾಡಿದ ಹೊತ್ತು ಕುದಿಯರೋ ಬ್ಯಾಗಾರಿ.
ಹಾ ಅಯ್ಯಯ್ಯೋ ಈರಪ್ಪನ, ನಾನು ಈರಪ್ಪನ.
ಏನೋ ಬ್ಯಾಗಾರಿ, ಇನ್ನ ಗಟ್ಟದ ಅಕ್ಕಿ ಚೀಲ ಇಲ್ಲೇ ನಡಾತಿಲ್ಲೋ ಬ್ಯಾಗಾರಿ.
ಹಾ ಹಾ ಅಯ್ಯೋ ಈರಪ್ಪನ, ಚೀಲ ಸುದ್ದಿನ ಕೇಳಿದಂಗೆ ಕಾಣುಲ್ನೇ.
ಏನೋ ಬ್ಯಾಗಾರಿ?
ಹಾ ಈರಪ್ಪನ, ಚೀಲ ಸುದ್ದಿ ನನ್ನ ಕೇಳಿಲ್ಲ.
ಹಾ ನನಗೇನು ಗೊತ್ತೋ ಬ್ಯಾಗಾರಿ?
ಬಾ ಹೇಳ್ತೈತಿ ಕಡೆ. ಈರಪ್ಪನ,
ಹಾ
ಇವ್ ನಮ್ಮ ಧರ್ಮಡ್ರ ಮುಖಪಜದಲ್ಲ, ಇವ್ ವ್ಯಾಪಾರಕ್ಕೆ ಹೋಗ್ಕೊಂಡು ಬೆಳಗಾವಕ ನೀವು ಹೋಗೋದಾಗ ಒಂದು ನೆಟ್ಟ ಸುಲ್ಮರ್ ಚೀಲ ಖರೀದಿ ಮಾಡಿ ಎಲ್ಲಿ ಬಿಡ್ಬೇಕು ಇವ?
ಹಾ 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 ಹಾ
ಅಲ್ಲಿ ಮ್ಯಾಲ ಎಲ್ಲ ನೆತ್ಯಾಗ. ಈರಪ್ಪನ, ನಾನು ಕುರಿ ಮೇಸಕ್ ಹೋಗಿನಪ್ಪ. ಅಬ್ಬರ್ ಜಬ್ಬರ್ ಮಳಿ ಬತ್ತು, ಹೋಗಿ ಆ ಚೀಲದ ಚಾಟ್ ಕೂತ್ನಪ್ಪ.
ಹಾ
ಅವನವನ ಆ ಚೀಲ ಕಡ್ಕೊಂಡು ನನ್ನ ಮ್ಯಾಲ ಏನು ಬೆತ್ತಿರಪ್ಪನ, ಅವಾಗಿಂದ ಪಪ್ಪ ಪಾಟನ ಸೈಲ್ ಐತಿ ಈರಪ್ಪನ ನಂದ.
ಹಾ
ಈರಪ್ಪನ, ಚೀಲ ಅಂದ್ರ ತಂಡಿ ಊರಿನ ಬರ್ತಾನ ನನಗೆ.
ಹಾ ಹಾ ಏನೋ ಬ್ಯಾಗಾರಿ, ಸಂತೆ ಅನ್ಬಾರ್ದ, ನಾವ್ಯಾರು ಹೋಗೋಣ ಅಂತ ನಾವು.
ಹಾ ಹಾ ಏ ಹೋಗ್ ನಡಿ ಈರಪ್ಪನ.
ಏನು?
ಈರಪ್ಪನ ಹೋಗ್ ನಡಿ.
ಹಾ
ಹಾ ಈರಪ್ಪನ, ನಾವೇನ್ ಹೆಂಗ್ ಬರಲ್ಪ?
ಹಾ ಹೇಳ್ದಾಗ ನೀರು ಹೆಂಗ್ ಬರ್ತಿ?
ಈರಪ್ಪನ,
ಹಾ
ಗೋಕಾಕ್ ಹೋಗ್ಬೇಕಾ, ಒಂದ್ ಪಿಸಿ ಅಕ್ಕಿ ತರ್ಬೇಕು ಈರಪ್ಪನ.
ಹಾ ಹಾ
ಮ್ಯಾಲ ಇಲ್ಲಿ ಗುಡ್ಕ್ ಹೋಗ್ಬೇಕಾ, ದೊಡ್ಡ ದೊಡ್ಡ ಮೂರು ಹೊಲ್ಕೊಂಡು ತರ್ಬೇಕು.
ಹಾ
ಇಲ್ಲಿ ಇಟಾಪ್ ಗುಡಿ ಒಂದ್ ನಂಬರ್ ಬೋಗನ ಐತ್ಲ, ಅದ್ರ ಒಂದ್ ಬೋಗನ್ ಇಡ್ಬೇಕ.
ಹಾ ಹಾ
ಏಣ ಅನ್ನ ಮಾಡ್ಬೇಕಾ, ಗಂಡ ಬಟ್ ಹೆಸರು ಇಟ್ಟ ಹೆಸರು ಇಡವನ.
ಹಾ ಹಾ
ಅಣ್ಣ ಈರಪ್ಪನ, ಕಂಚಿನ ಗಂಗಾಳ ಐತ್ಲ ನಿಮ್ಮ ಮನ್ಯಾಗ ಒಂದ, ಹಾ ಅದ್ರ ತುಂಬ ತೊಡವ.
ಏನ್ ನೋಡಿದಿಲ್ಲ. ಹಾ ಹಾ
ಈರಪ್ಪನ ಕಮ್ಮ ಕುಬ್ಬಗೆ ಹೊಡ್ಯಾವನ.
ಹಾ
ಈರಪ್ಪನ ನಿನಗೆ ಉಳಿತು ಇಡಾವ, ಉಳಿನ ಅದ ಬೋಗನೆ ಡಬ್ಬ ಹಾಕಿ ಹೊಂಟು ಹೋಗಿ ಬಿಡ ನೋಡಪ್ಪ.
ಹಾ ಏನೋ ಬ್ಯಾಗಾರಿ, ನೀರು ಬಾಕ್ ಕುಳ್ಬಾಕಂತಿ.
ಹಾ ಹಾ
ನಮ್ಮ ಮನೆ ದರ್ಸ್ ಅದೇ ಹುಟ್ಟಿರೋದು.
ಹಾ ಏ ಹೋಗ್ ನಡಿ ಈರಪ್ಪನ.
ನಾವ್ಯಾರ ಹೋಗೋಣ ಅಂತ ನಾವು. ಏನೋ ಬ್ಯಾಗಾರಿ, ಈ ಬಂಡರ್ ಕಳಗಟ್ಟತ್ರಾಗು.
ಹಾ ಈರಪ್ಪನ, ಇವನು ಹ್ಯಾಂಗ ಕೊಳಗಡ್ತೀರಿಪ್ಪ ನೀವ?
ಹಾ ಏನೋ ಬ್ಯಾಗಾರಿ, ಎರಡು ಹೊತ್ತ ಹಿಡ್ಕೊಂಬಂದ ಸೂರ್ಯಕ್ಕೆ ಗಾಡಿ ನಿಲ್ಲಿಸಿ ಸರ್ಜ ಬೆಲೆ ಧಾನ ತೊಳೋ ಬ್ಯಾಗಾರಿ.
ಹಾ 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 ಈರಪ್ಪನ, ನಾವೇನ್ ಹಿಂಗ್ ಪಾಲ್ಗಟ್ಟಲ್ಲಪ್ಪ.
ಹಾ ಏನು ಬ್ಯಾಗಾರಿ ಯಾರು ಹೆಂಗೆ ಕೊಳಗಡ್ತಿ?
ಈರಪ್ಪನ, ಒಂದು ಬೆಣಸಿ ಮಡಿ ಹೊರಿತಾರ ಅವ್ರ, ಒಂದು ಪಾರ ಇಡ್ತಾರ ಅವ್ರ, ಅಲ್ಲಿ ಸಾಲಿ ಮಣಿ ಸಾವಿರ ಟಗರ್ ಟಕಪ್ಪ ಹುರ್ಗಜ್ಜಿ ಮಲ್ಲಪ್ಪ ಹೋಗಿ ಅಂದ್ಬಿಡವ್ರು.
ಹಾ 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 ಏನೋ ಬ್ಯಾಗಾರಿ, ನೀನು ಮೋತಿ ಮೇಲೆ ಗಬರು ಕಾಣ್ತಿ, ನಾ ಯಾರ ಬಂಡಿ ಕೊಳಗಡ್ತೇನೋ ಗಾಡಿ ಮೇಲೆ ಕೂತ್ ಗಾಡಿ ಹೊಡೆಯಂತ ನಾವು.
ಹಾ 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 ಏನಂದ ಈರಪ್ಪನ?
ಹಾ
ಈರಪ್ಪನ, ಹುಟ್ಟಿದ ದೊಡ್ಡ ಮಗ ಆದ್ರು ಯಾರ ಗಣಿ ಮೇಲೆ ಕೂತ್ ಗಾಡಿ ಪಡಿ ಹೊಡೆದಲ್ಲಪ್ಪ.
ಹಾ ಹಾ ಹಾ
ನೀನ್ ನೋಡು ಸಾವುಕಾರ ನೀನ್ ಗಣಿ ಮೇಲೆ ಕೂತ್ ಗಾಡಿ ಹೊಡಿಬೇಕನಪ್ಪ.
ಏನೋ ಬ್ಯಾಗಾರಿ ಅಂತ ಹುಚ್ಚವೆ.
ಏನಂತ ಈರಪ್ಪನ?
ಏನೋ ಬ್ಯಾಗಾರಿ, ಬಂಡಿ ಯಾರ ಕಾಲಕ್ಕೆ ಬಂದ ನಾವು ಗಣಿ ಅನ್ನುತ್ತೇವೆ, ಅದನ್ನೇನು ತಿಳ್ಕೊಬಾರ, ಸುಮ್ಮನೆ ಕೊಳಗಟ್ಟಂತ ನಾವು.
ಹಾ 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 ಈರಪ್ಪನ, ನಾವೇನ್ ಹಿಂಗೇನ ಕೊಳಗಟ್ಲಪ್ಪ.
ಹಾ ಏನು ಬ್ಯಾಗಾರಿ ಯಾರು ಹೆಂಗೆ ಬರ್ತಿ?
ಈರಪ್ಪನ, ನಿನ್ನ ಬಂಡಿ ನೀನ ಕೊಳಗಟ್ಟಿರ್ಬೇಕ, ಬಂಡಿಯಾಗ ಕಿರಿಗೊಂಗಡಿ ಹಾಸಿರ್ಬೇಕಿರಪ್ಪನ, ನಾನಾ ಬಂಡ್ಯಾಗ ಕೂತಿರ್ಬೇಕ, ನೀ ಪಾನ್ ಪಟ್ಟಿ ಎಲ್ಲಡಿಗೆ ನನಗ ಕೊಟ್ಟಿರ್ಬೇಕು, ಕೊಡಿ ಹಿಡಿದಿರ್ಬೇಕ, ನಾನ ಕಮ್ಗ ತಿತ್ತಿರ್ಬೇಕು, ಎಲ್ಲಾಡಿಗೆ ಪಿಚಿ ಪಿಚಿ ಉಳ್ತಿರ್ಬೇಕು, ಅದನ್ನ ನೋಡಿ ನೀನೇ ಮಿಕ್ಕಿ ಮಿಕ್ಕಿ ನೋಡ್ತಿರ್ಬೇಕು.
ಹಾ ಹಾ ಹಾ
ಈರಪ್ಪನ, ನೀನು ಬಂಡಿ ನೀ ಗಂಡಿ ಮೇಲೆ ನಿನ್ನ ಕೂತ್ ಬಂಡಿ ಹೊಡಿತಿರ್ಬೇಕು.
ಹಾ ಹಾ
ಹಂಗಾದ್ರೆ ನಾ ಬರ್ತಾನಿಲ್ಲಪ್ಪ, ನಾ ಬರಂಗಿಲ್ಲ ನೋಡಪ್ಪ.
ಏನೋ ಬ್ಯಾಗಾರಿ, ಆಳಂದ್ರೆ ದೊಡ್ಡದ, ನಾವ್ಯಾರು ಹೋಗೋಣ ಅಂತ ನಾವು.
ಹಾ ಹಾ ಏ ಹೋಗೋಣ ಈರಪ್ಪನ.
ಏನೋ ಬ್ಯಾಗಾರಿ, ಈ ಕಾಲಿ ಕೊಡುವ ತಗೊಂತ ನಾವು.
ಹಾ
ಬ್ಯಾಗಾರಿ, ನಮ್ಮ ಹತ್ತಿರ ಹಣ ಇರ್ತದೆ.
ಹಾ ಹಣ ಈರಪ್ಪನ, ನೀವು ಹಂತೆಗೆ ಹೆಣ ಮಾಡ್ಯಾಡ್ತೀರಿ
ಹಾ ಹೌದು ನೋಡು ಬ್ಯಾಗಾರಿ.
ಈರಪ್ಪನ?
ಹಾ
ನೀವು ಅಂತೂ ದೊಡ್ಡ ಧೈರ್ಯ, ದೊಡ್ಡ ಸೂರ್ಪ ಈರಪ್ಪನ.
ಹಾ ಹಾ
ನಾವ್ ಎಲ್ಲಾರ ಸತ್ರ 3 ತಾಸು ನಮಗೆ ಹಳಚಗಳು ಹೋಗೋದು ಬಂದಿರ್ತವ.
ಹಾ
ನೀವು ಹಂತಾಗಿ ಹೆಣಗಳು ಹೇಳ್ತಾರೆ ಅಂದ್ರೆ ದೊಡ್ಡ ಸೂರು ನೀವು. ಮತ್ತ ಏನಂತೀರಪ್ಪನ?
ಏನಾಗ್ರಿ ಅಂತ ಹುಚ್ಚರಿ? ಏನೋ ಬ್ಯಾಗಾರಿ, ನಮ್ಮ ಹಂತಕ್ಕೆ ರೂಪಾಯಿ ಇರ್ತಾವ, ರೂಪಾಯಕ್ಕೆ ಬಂದ ಹಣ ಅನ್ನುತ್ತೇವೆ, ಅದನ್ನ ತಿಳ್ಕೊಬಾರ, ಸುಮ್ಮನೆ ತಗೊಂತ ನಾವು.
ಹಾ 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 ಏನು ಮರ ಹಾಗೆ ಹೇಳ್ಬೇಕಲ್ವ ಈರಪ್ಪನ?
ಹಾ
ಏನ್ ಮಾಡ್ತಪ್ಪ?
ಏನೋ ಬ್ಯಾಗಾರಿ, ಅವು ಕೈಡ್ತಾವ್ರ.
ಹಾ ಏ ನಿನ್ನ ಅಪ್ಪನ ತೆಗಿಯ ದೂರ ತೆಗಿ ಬಾ ಮಾರಾಯ. ಮತ್ತೇನ್ ಟಕ್ ಮಕ್ಕ ನಮ್ಮನ್ನ ನೋಡ್ತಾವ ಮಾರಾಯ. ನೀವು ಮತ್ತೇನು ನಿನ್ನೂ ಕರ್ದವು, ಮತ್ತೆ ಯಾರ ಕರ್ದಾವ, ಇಲ್ಲಿ ಮಂದಿ ಭಾಳ ಅವ್ರ ಕರ್ದಾವು, ಸಿಗಿ ದೂರ ಸಿಗತ್ತ.
ಹಾ ಏನು ಬ್ಯಾಗಾರಿ ಅಂತ ಹುಚ್ಚರಿಸ್ಕೊಂಡಲ್ಲಿ.
ಏನಾತೀರಪ್ಪನ?
ಏನೋ ಬ್ಯಾಗಾರಿ, ಕೈ ತಗೊಂಡ
ಹಾ ಹಾ
ಈಗ ಮಂದಿ ಉಗದ ಕೈ ಎತ್ತಕತ್ತಾನ ಬ್ಯಾಗಾರಿ
ಹಾ ಅಲಹ ಮಾರಾಯ, ನಮಗಿರ್ಬೋದು ಹಾಗೆ ಹೇಳ್ಬೇಕಲ್ವ.
ಅಂತ ಶಾನ್ಯಾದಿ ಅಂತ ನಿಂಗೆ ಹೇಳಲ್ಲಪ್ಪ.
ಏ
ಶಾನ್ಯಾದಿ ಏನು ಅಬ್ರು ಹೋಗ್ಬೋದ ಮನೆಗೆ.
ಏನೋ ಬ್ಯಾಗಾರಿ,
ಹಾ,
ಈ ರೊಟ್ಟಿ ಬಿಟ್ಟು ಹೊರಂತನಾಗು, ಈ ರೊಟ್ಟಿ ಬಿಟ್ಟು ಹೊರಂತನಾಗು.
ಏನಂದ ಈರಪ್ಪನ? ಏ ಈರಪ್ಪನ, ಆಟ ಆಗ್ಲಿ ಈಟ ಆಗ್ಲಿ ನಾವು ಓಟ ಊರಾಗ ಬೆಳಗಾಡಿದವ್ರದಪ್ಪ.
ಹಾ ಹಾ ಹಾ
ಈರಪ್ಪನ, ಇಲ್ಲಿಂದ ಕರಿಯಮ್ಮ ಬೋರ್ಡ್ ತಕ ಹೊತ್ಕೊನಿ, ಕರಿಯಮ್ಮನ ಬೋರ್ಡದಿಂದ ಅತ್ತ ಬಸ್ ಸ್ಟ್ಯಾಂಡ್ ತಕ ಬುಟ್ಟಿ ನಿನ್ನ ಕೂಡೆ ಬಳ್ಳಾರಿ ಬಸ್ ಹತ್ತಿರಿಸಿ ಬರ್ತಾನ.
ಹಾ
ಅಲ್ಲಿ ಮಠ ಹೋರುವ ಅತ್ತನ ಹೊರ್ತನ ಈರಪ್ಪನ.
ಏನೋ ಬ್ಯಾಗಾರಿ ಸಂಖ್ಯೆ ಬಾರ್ದ ನಾವ್ಯಾರು ಹೋಗಿ ಹತ್ರ.
ಹಾ ಹಾ, ಏ ಹೋಗೋಣ ಈರಪ್ಪನ.
ಅವರು ಏನೋ ನಮ್ಮ ಸೇವೆಯನ್ನು ಕಂಡು 20 ರೂಪಾಯಿ ಕೊಡ್ತಾರೆ. 20 ರೂಪಾಯಿ 20,000 ಎಂದು ತಿಳಿದು ಅವರಿಗೆ ನಾನು ತುಂಬಾ ಧನ್ಯವಾದಗಳು.
ಬೀರಪ್ಪಣ್ಣ, ಕರಿಯಪ್ಪ ಪೂಜಾರಿ ಇವರಾದ್ರೂ 50 ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಬರ್ನಿಗೆ. ಮಸಪ್ಪಣ್ಣ, ಸಾಳಪ್ಪ ಹುಗಿ ಇವರಾದ್ರೂ 20 ರೂಪಾಯಿ ಕೊಡ್ತಾರ, ತುಂಬಾ ಬರ್ನಿಗೆ. ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರೆ ಬಾರಮ್ಮ ಕರದರ ಬರವಲ್ಲೆ, ಕರುಣ ಇಲ್ಲೇ ನಿನಗ ಬಾರಮ್ಮ ಬಾರ
ಬಾರಮ್ಮ ಬಾರ ಕರದರ ಬರವಲ್ಲೆ ಬಾಗೆಳತಿ ಬಾರ ಕರದರ ಬರವಲ್ಲೆ ಕರುಣಾವಿಲ್ಲೇಳ ನಿನಗ ಬಾರಮ್ಮ
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರೆ ಬಾರಮ್ಮ ಕರದರ ಬರವಲ್ಲೆ, ಕರುಣ ಇಲ್ಲೇನಾ ನಿನಗ ಬಾರಮ್ಮ ಬಾರ.
ಬಾರಮ್ಮ ಬಾರ ಕರದರ ಬರವಲ್ಲೆ ಬಾರಮ್ಮ ಬಾರ ಕರದರ ಬರವಲ್ಲೆ ಕರುಣಾವಿಲ್ಲೇಳ ನಿನಗ ಬಾರಮ್ಮ
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ,
ಕರದರ ಬರವಲ್ಲೆ ಸರಸಿ ಸರದಾಳಿವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ,
ಕರದರ ಬರವಲ್ಲೆ ಸರಸಿ ಸರದಾಳಿವಲ್ಲೆ
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರೆ ಬಾರಾಮ ಕರದರ ಬರವಲ್ಲೆ, ಕರುಣ ಇಲ್ಲೇನ ನಿನಗ ಬಾರಮ್ಮ.
ಬಾರಮ್ಮ ಬಾರ ಕರದರ ಬಾರವಲ್ ಬಾಗಳತಿ ಬಾರ ಕರದರ ಬಾರವಲ್ಲ ಕರುಣಾವಿಲ್ಲೇಳ ನಿನಗ ಬಾರಮ್ಮ.
ಯಾಪರ ಕೋಕುವಾಕ ನಮ್ಮವ್ರು ಏನ್ ಹೇಳ್ಯಾರ ನಿನಗ?
ಯಾಪರ ಕೂಗುವಾಗ ನಮ್ಮವರಣ ಏಳರು ನಿನಗ.
ಯಾಪರ ಕೋಕುವಾಕ ನಮ್ಮವ್ರು ಏನ್ ಹೇಳ್ಯಾರ ನಿನಗ?
ಯಾಪರ ಕೂಗುವಾಗ ನಮ್ಮವರಣ ಏಳರು ನಿನಗ.
ಬಾರಮ್ಮ ಬಾರ ಕರದರ ಬರವಲೆ, ಹೊರೆ ಪಾರಾಮ ಕರದರ ಬರವಲ್ಲೆ, ಕರುಣ ಇಲ್ಲೇನ ನಿನಗ ಬಾರಮ್ಮ ಬಾರ.
ಬಾರಮ್ಮ ಬಾರ ಕರದರ ಬಾರವಲ್ ಕರದರ ಬಾರವಲ್ಲ ಕರುಣವಿಲ್ಲೇಳ ನಿನಗ ಬಾರಮ್ಮ ಬರ.
ಹಾ, ಏನೇ ಪರಮ ಅಮ್ಮ ಕರೆದರ ಬರುವಲ್ಲಿ ಸರ್ಗಿ ಸರ್ದಾಡುವಲ್ಲಿ ಅಮ್ಮ ಮನೇಲಿ ಏನ್ ಮಾಡ್ತಿ ಕಡೆ ಬರುವಂತಳಾಗುವ?
ಯವ್ವ ನನ್ನ ಮಗಳ.
ಮನೆಯಾಗ ಮುದಕೈತೆ ವಾದರ ಹುಡುಕ್ಯಾಡ. ಮನೆಯಾಗ ಮುದಕೈತೆ ವಾದರ ಹುಡ್ಕ್ಯಾಡ್ತೈತೆ. ಮಂದೆ ಮಂದೆ ಗಂಡನವ್ವ ಬಡದಿಲ್ಲ ಗಂಡನವ್ವ. ಮಂದಿಯಾಗ ಗಂಡನವ್ವ ಮನೆಯ ಗಂಡನವ್ವ.
ಶಾಪುರ ಶಂಕರ ಚಾಪುರ ಶಂಕರ ನಂಬಿ ಬಂದೆ ನನ್ನ.
ಯವ್ವ ನನ್ನ ಮಗಳ, ನಾನು ಕರೆಸಿ ಕಾರ್ಯ ನನ್ನ ಮಗಳ.
ಹಾ ಏನೇ ಪರಮ, ನಮ್ಮವರು ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ನಿನ್ನ ಮುಂದೆ ಏನು ಹೇಳಿಗ್ಯಾರವ?
ಹಾ ಹಾ ಯವ್ವ ನನಗೇನು ಹೇಳಿದ್ ನನಗೆ ಗುರ್ತಿಲ್ಲ ಯವ್ವ.
ನಿನಗೆ ಗುರ್ತಿಲ್ಲ?
ಇಲ್ಲ ಯವ್ವ.
ಬಾಯಲ್ಲಿ ಅಲ್ಲ, 60 ವರ್ಷದ ಮುದುಕಿ ಅಮ್ಮ ಅರುಮರು ಆಗಿರ್ಬೇಕು.
ಹಾ ಹಾ ಹ್ಞೂ ಯವ್ವ. ಹಾ
ಅಮ್ಮ ನೆನಪು ಮಾಡ್ಕೊಂಡು ಹೇಳುವಂತಳಗ
ಹಾ ಯವ್ವ, ನನಗೂ ಅಟ್ ಈಗ ನೆನಪಾತ್ ನೋಡವ್ವ ನೀ ಹೇಳತ್ಲೆ. ಹಾ ಇದು ಯವ್ವ ನನಗೂ ನೆನಪಾತ್ ಈಗ.
ಏನಾತೇವ?
ನಿಮ್ಮ ಮರಡಿ ಬಸವನ್ ದೇವ್ರ ಜಾತ್ರೆ ಐತೆ ಯವ್ವ.
ಹೌದು ನೋಡಮ್ಮ,
ಕಾಯಿ ಕಪ್ಪರ ಮಾಡ್ಕೊಂಡ ಬೇಡಿಕೊಂಡು ಹೊಳ್ಳಿ ತಿರುಗಿ ಬರುವಾಗ ಗಂಡು ಪುತ್ರ ಒಂದು ಬೇಡ್ಕೊಂಬ ಅಂತ ಹೇಳ ನನ್ನ ಮಗಳ.
ಮಾಡಿಕೊಂಡು ಬರುವಾಗ ನಿನಗ
ಹ್ಞೂ ನನಗ ನಿನಗ.
ನನಗ
ಹ್ಞೂ ಮತ್ತೆ ನಾ ಏನು ಮಾಡ್ಲಿ?
ಅಲ್ಲೆಲ್ಲಿ ನಿನಗೆ ಯಾಂಬಲ ಅಂತನ್ನೆ.
ಅಯ್ಯೋ ನಾ ಮುದುಕ ಯಾವಾಗ ಹಡಿಬೇಕು?
ಹೆಂಗಂದೆ?
ಹ್ಞೂ ಹ್ಞೂ ಮತ್ತೆ ಇನ್ನೇನು ಮಾಡ್ದ?
ಮುದುಕಿ ಆಗಿದೆ ಹಂಗೆ ಕಾಣಿಸವಲ್ಲ ನನಗೆ.
ಹಾಂ ಕಾಣಿಸವಲ್ಲ.
ಏನೇ ಪ್ರಮ, ಅಮ್ಮ ನನ್ನ ಮುಂದೆ ಅದನ್ನ ಹೇಳ್ಯಾರು, ಅಮ್ಮ ನಿನ್ನ ಮುಂದೆ ಅದನ್ನ ಹೇಳ್ಯಾರು.
ಹ್ಞೂ ಯವ್ವ. ಹ್ಞೂ ಯವ್ವ ನನ್ನ ಮಗಳ.
ಅಮ್ಮ ದೇವ್ರಿಗೆ ಹೋಗಬೇಕಾದ್ರ ಅಮ್ಮ ಹೆಂಗೆ ಹೋಗ್ಬೇಕು?
ಹಾಂ ಯವ್ವ.
ಅಮ್ಮ ಭಾಳ ಭಕ್ತಿದಿಂದ ಹೋಗ್ಬೇಕು.
ಅಯ್ಯೋ ಈಕನ ನೀ ಸಾಟ್ನ ಬಾನಾಗ ನಾನು ಏನು ಸಡಾಡಿ ಬಿಡಾಡಿ ಅಂತಿದ್ದೆ.
ಎಷ್ಟು ಚಂದ ನಗ್ತೇವ
ಮನ್ಯಾಗ ಅಟ್ಟ ಅಲ್ಲಿ ಇಟ್ಟ ಇಲ್ಲ, ಒಂದು ಮುದುಕೈತೆ, ಅದಕ್ಕೆ ಬುದ್ಧಿ ರೀತಿ ಹೇಳಿ.
ನಿನಗ.
ಹಾ
ಅಲ್ಲಿ ಇದೇಗ ಏನು ಇಲ್ಲ ಅಂದಲ್ಲ ಅದಾನ.
ಏ ಅದಾನ ಮುದುಕದಾನ. ಹ್ಞೂ ಬಿಟ್ರೆ ಹುಡುಕ್ಯಾಡ್ದ ಮಾತು ಅನ್ನ ಇಲ್ಲಿದ ನೋಡ್ದ ಇವ ವಾಯ್ಮಾನ ಬಾಡೆ ಮೊಮ್ಮಗ.
ಹಾಂ ಹೌದನಾ? ಹೌದೌದು. ಹಾಂ ಇರ್ಲಿ ಪ್ರಮ, ಸರಗ್ನ ಹೋಗಿ ಅಮ್ಮ ಬರಗ್ನ ಬರುವಂತಳಾಗ
ಹ್ಞೂ ಹಾಂ ಹಾಂ ಯವ್ವ. ಅಯ್ಯೋ ಸರ್ ಹೋಗಿ ಬರ್ತಾನೆ ಬರಕದೇನೈತಿ ಯವ್ವ ನನ್ನ ಮಗಳ.
ಮತ್ತೇನು ಹೊಸ್ತಿ ಇರ್ತೇನೆ ಅಲ್ಲಿ ಅಂದ್ರ ಆಗ್ಲಿ ಬಾ ಹೋಗಿ.
ಇದ್ದ ಬರ್ತಾನಂತೆ. ಹ್ಞೂ ಹ್ಞೂ ಮತ್ತೆ ಅದಕ್ಕೆ ನಮ್ಮ ಕೊತ್ತಲ್ ಮಾ ನೋಡಿ ಎಷ್ಟು ಚಂದ ನೋಡಿ. ಯಾವರ್ಗೆ.